ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಬೇಲೂರು ತಾಲೂಕಿನ ತೊಳಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊನೆರ್ಲು ಗ್ರಾಮದ ಊರ ಮುಂದಿನ ದ್ಯಾವನಕೆರೆ ಅಭಿವೃದ್ಧಿ ಮತ್ತು ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ 486ನೇ ನಮ್ಮೂರು ನಮ್ಮ ಕೆರೆ ನಾಮಫಲಕ ಅನಾವರಣ ಮತ್ತು ಕೆರೆ ಹಸ್ತಾಂತರ ಕಾರ್ಯಕ್ರಮ ಜರುಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಕೆಡಿಆರ್ ಟ್ರಸ್ಟಿನ ನಿರ್ದೇಶಕಿ ಮಮತಾ ಹರೀಶ್ ಅವರು, ನಮ್ಮ ಸಂಸ್ಥೆಯಿಂದ ಹಲವು ಸಮಾಜಮುಖಿ ಕೆಲಸಗಳು ನಿರ್ವಹಿಸ್ತಾ ಇದ್ದು, ಅದರಲ್ಲಿ ಹಳ್ಳಿಗಳಲ್ಲಿ ಕೆರೆಗಳನ್ನು ಹೂಳೆತ್ತುವ ಕೆಲಸ ಮಾಡ್ತಾ ಇದ್ದು, ಕೊನೆಲ್ರು ಗ್ರಾಮದಲ್ಲೂ ಕೂಡ ಕೆರೆಯನ್ನ ಅಭಿವೃದ್ಧಿ ಮಾಡಲಾಗಿದೆ. ಇದನ್ನ ಉಳಿಸಿಕೊಂಡು ಹೋಗುವ ಕೆಲಸ ನಿಮ್ಮದಾಗಬೇಕು. ಗ್ರಾಮೀಣ ಪ್ರದೇಶದ ಕೆರೆಗಳು ಪ್ರತಿಯೊಂದು ಊರಿನ ಸಮೃದ್ಧಿಯ ಪ್ರತೀಕವಾಗಿದೆ. ಗ್ರಾಮೀಣ ಜನ ಜೀವನವು ಸಂಪೂರ್ಣವಾಗಿ ಕೆರೆಗಳ ಮೇಲೆಯೇ ಅವಲಂಬಿತವಾಗಿದೆ. ಅಚ್ಚುಕಟ್ಟಿನ ಪ್ರದೇಶ ಗುರುತಿಸಿ ಅಲ್ಲಿ ವ್ಯವಸ್ಥಿತವಾಗಿ ಕೆರೆಯನ್ನ ನಿರ್ಮಿಸಿರುವ ನಮ್ಮ ಪೂರ್ವಜರ ಸಾಧನೆಯೇ ಅದ್ಭುತ. ಅಂತರ್ಜಲದ ಮುಖ್ಯ ಸಿರಿಯಾಗಿದ್ದ ಈ ಕೆರೆಗಳು ಮಳೆಗಾಲದಲ್ಲಿಯೇ ನೀರು ತುಂಬದ ಮಟ್ಟಕ್ಕೆ ಬಂದಿದೆ. ಕೆರೆಗಳ ಇಂದಿನ ದುಸ್ಥಿತಿಗೆ ನೇರವಾಗಿ ಮಾನವನೇ ಹೊಣೆ ಹೊರತು ಬೇರೆ ಯಾರೂ ಅಲ್ಲ. ಹಾಗಾಗಿ ಇಂದು ಹೆಚ್ಚುತ್ತಿರುವ ನೀರಿನ ಬೇಡಿಕೆಗೆ ಕೆರೆಗಳನ್ನು ಪುನಶ್ಚೇತನಗೊಳಿಸುವ ಹೊರತು ಬೇರೆ ಯಾವುದೇ ಮಾರ್ಗೋಪಾಯಗಳು ಇಲ್ಲವಾಗಿದೆ. ಇಂದಿನ ಬರಗಾಲದ ಪರಿಸ್ಥಿತಿಗೆ ಪ್ರತಿಯೊಂದು ಕೆರೆಗಳ ಹೂಳೆತ್ತಿ ಅವುಗಳ ಜೀರ್ಣೋದ್ಧಾರಗೊಳಿಸುವ ಅವಶ್ಯಕತೆ ಇದೆ. ಆದರೆ ಪುನಶ್ಚೇತನದ ಕೆಲಸವು ಸ್ಥಳೀಯರ ಮೂಲಕವೇ ನಡೆಯಬೇಕೆಂಬ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆದಂತಹ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು, ಮಾತೃಶ್ರೀ ಹೇಮವತಿ ವಿ ಹೆಗಡೆ ಅವರು ನೇತೃತ್ವದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರ ಮಾರ್ಗದರ್ಶನದಲ್ಲಿ 2016ರಲ್ಲಿ ನಮ್ಮೂರು ನಮ್ಮ ಕೆರೆ ಯೋಜನೆಯನ್ನ ರೂಪಿಸಿದೆ. ಎಸ್ಕೆಡಿಆರ್ಪಿಯ ಆರ್ಥಿಕ ಸಹಕಾರದೊಂದಿಗೆ ಸ್ಥಳೀಯರ ಸಹಭಾಗಿತ್ವದಲ್ಲಿ ಕೆರೆಯನ್ನ ಪುನಶ್ಚೇತನಗೊಳಿಸುವ ನಮ್ಮೂರು ನಮ್ಮ ಕೆರೆ ಯೋಜನೆಯನ್ನ ಬೇಲೂರು ತಾಲೂಕಿನ ಕೊನೆಲ್ರು ಗ್ರಾಮದಲ್ಲಿ ಮಾಡಲಾಗಿದೆ ಎಂದರು.
ಬೆಳೆಗಳು ಇಲ್ಲಿ ವ್ಯಾಪಕವಾಗಿ ಬೆಳೀಲಿಕ್ಕೆ ಸಾಧ್ಯತೆಗಳಿದೆ. ಖಂಡಿತವಾಗಿ ಈ ಕೆರೆಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ನೀರನ್ನ ತುಂಬಿ ಈ ಗ್ರಾಮಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಹೇಳುವಂತಹ ಒಂದು ಏನು ಆಶಯ ಭಾವನೆ ನಮ್ಮದು. ನಮ್ಮ ಸ್ವಸಹಾಯ ಸಂಘಗಳು ಇಲ್ಲಿ ನಾನು ಅದು ಕೇಳ್ತಾ ಇದ್ದೆ ನಮ್ಮ ಮೇಲ್ವಿಚಾರಕರ ಹತ್ರ, ತುಂಬಾ ಚೆನ್ನಾಗಿ ಇಲ್ಲಿ ನಮ್ಮ ಸಂಘಗಳು ಕೆಲಸ ಮಾಡ್ತಾ ಇದೆ. ನಮ್ಮ ಎಲ್ಲ ಸಹೋದರಿಯರು, ಸಂಘದಲ್ಲಿರುವಂತಹ ಸಹೋದರಿಯರು ಒಳ್ಳೆಯ ವ್ಯವಹಾರವನ್ನ ಮಾಡಿ ಈ ಗ್ರಾಮಕ್ಕೆ ಶೋಭೆಯನ್ನ ತಂದಿದ್ದಾರೆ. ಯಾಕಂದ್ರೆ ಯಾವುದೇ ಇಂತಹ ಯೋಜನೆಗಳು ಬರಬೇಕು ಅಂತಾದ್ರೆ ಅಲ್ಲಿ ಪ್ರಮುಖವಾಗಿ ನಾವು ನೋಡುವಂಥದ್ದು ನಮ್ಮ ಸ್ವಸಹಾಯ ಸಂಘಗಳು ಹೇಗಿದೆ, ಅಲ್ಲಿಯ ಪಾಲ್ಗೊಳ್ಳುವಿಕೆ ಹೇಗಿದೆ, ಇದನ್ನೆಲ್ಲ ಗಮನಿಸಿಕೊಂಡು ಅಲ್ಲಿಗೆ ಬೇಕು ಬೇಕಾದಂತಹ, ಯಾಕಂದ್ರೆ ಊರಲ್ಲಿ ಯಾವುದೇ ಒಂದು ವ್ಯವಸ್ಥೆ ಮೂಲಭೂತ ಸೌಕರ್ಯಗಳಾಗಬೇಕು ಅಂತಾದ್ರೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಅದಕ್ಕೆ ಬೆಂಬಲ ಇದ್ದೇ ಇರ್ತದೆ. ಪೂಜ್ಯರು ಒಂದು ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘ ಮಾಡೋದಿದ್ರೆ 2 ಲಕ್ಷ ರೂಪಾಯಿ ಅನುದಾನವನ್ನ ಪೂಜ್ಯರು ಮಂಜೂರು ಮಾಡ್ತಾರೆ. ಅಥವಾ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಬೇಕು ಅಂತಾದ್ರೆ ಅದು ಸಂಪೂರ್ಣ ಪಂಚಾಯತ್ನ ಸಹಕಾರದೊಂದಿಗೆ ಸಂಪೂರ್ಣವಾಗಿ ನಮ್ಮ ಸಂಸ್ಥೆಯಿಂದ ಅದನ್ನ ನಿರ್ವಹಣೆ ಮಾಡುವಂತಹ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಊರಲ್ಲಿ ಇರುವಂತಹ ಶಾಲೆಗಳಿಗೆ ಬೇಕಾಗುವ, ಸರ್ಕಾರಿ ಶಾಲೆಗಳಿಗೆ ಮುಖ್ಯವಾಗಿ ಅದಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಇಲ್ಲಿ ಇರುವಂತಹ ಸಮುದಾಯ ಭವನ ಇರ್ಬೋದು, ಅದರ ನಿರ್ಮಾಣಕ್ಕಾಗಿ ಅನುದಾನಗಳನ್ನು ಕೊಡುವಂಥದ್ದು, ದೇವಸ್ಥಾನದ ಜೀರ್ಣೋದ್ಧಾರಗಳಿಗೆ ಅನುದಾನಗಳನ್ನು ಕೊಡುವಂಥದ್ದು, ಹೀಗೆ ಸಮುದಾಯದಲ್ಲಿ ಬರುವ ಯಾವುದೇ ವ್ಯವಸ್ಥೆಗಳಿದ್ರು ಕೂಡ, ಅಂಗನವಾಡಿ ಕೇಂದ್ರಗಳಿರ್ಬೋದು ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು, ಇದಕ್ಕೆ ಯಾವ
ನಂತರ ಮಾತನಾಡಿದ ಜಿಲ್ಲಾ ಪ್ರಾದೇಶಿಕ ನಿರ್ದೇಶಕ ಜಯರಾಮ್, ಸಂಘಗಳ ಗುಣಮಟ್ಟದ ನಿರ್ವಹಣೆ, ಸರ್ಕಾರಿ ಮತ್ತು ಯೋಜನೆಯ ಸೌಲಭ್ಯಗಳ ಒದಗಿಸುವುದು, ನಿರಂತರ ಅನುಪಾಲನೆ ಹಾಗೂ ಪ್ರಾದೇಶಿಕ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳ ಮಾರ್ಗದರ್ಶನಕ್ಕೆ ಅನುಕೂಲವಾಗುವಂತೆ 25ರಿಂದ 30 ಸಂಘಗಳ ನಿರ್ವಹಣೆಗೆ ಅನುಕೂಲವಾಗುವಂತೆ ಒಕ್ಕೂಟಗಳ ರಚನೆ ಮಾಡಲಾಗಿದ್ದು, ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕ್ರಮಗಳ ಯಶಸ್ವಿ ಅನುಷ್ಠಾನ ಹಾಗೂ ಸಂಘಗಳ ಗುಣಮಟ್ಟ ಸುಧಾರಣೆಯಲ್ಲಿ ವಿಶೇಷ ಕೆಲಸ ನಿರ್ವಹಿಸಲಾಗುತ್ತೆ. ಸಣ್ಣ ಕೃಷಿಕರ ಮತ್ತು ದುರ್ಬಲ ವರ್ಗದ ಮಹಿಳೆಯರ ಸಬಲೀಕರಣ ಮತ್ತು ಆರ್ಥಿಕ ಸ್ವಾವಲಂಬನೆಗಾಗಿ ಸಂಘಟನೆಗೆ ಪ್ರೇರಣೆ ನೀಡಲಾಗಿದ್ದು, ಗ್ರಾಮೋದ್ಯೋಗ, ಆರ್ಥಿಕ ಸಬಲತೆ, ಕೃಷಿ, ಸಾಮಾಜಿಕ ಕ್ಷೇತ್ರ, ಜನರ ಜೀವನಮಟ್ಟ ಸುಧಾರಣೆ ಸೇರಿದಂತೆ ಹಲವು ಸಮಾಜಮುಖಿ ಚಿಂತನೆಗಳೊಂದಿಗೆ ಕಾರ್ಯನಿರ್ವಹಿಸ್ತಾ ಇರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಾಗಿದ್ದು, ಇದುವರೆಗೆ ಹಲವು ಪ್ರಗತಿ ಸಾಧಿಸಿದೆ ಎಂದರು.
ಸಾವಿರ ಮಣ್ಣು ಲೋಡ್ ಮಣ್ಣು ಹೋಯಿತು. ಪ್ರತಿಯೊಂದು ಕೆರೆಗೂ 10 ಲಕ್ಷ 15 ಲಕ್ಷನ ಪೂಜ್ಯರು ಕೊಟ್ಟರು. ಈಗ ನಾವೊಂದು ಕೆರೆಗೆ ಹೋದೆವು, ಗುದ್ದಲಿ ಪೂಜೆ ಮಾಡಿದೆವು. ವಾಪಸ್ ತಿರ್ಗಾ ಮೇಲೆ ಬರ್ತಿದ್ದಾಗ ಅಲ್ಲಿ 4 ಮಂದಿ ರೈತರು ಹೇಳಿದ್ರು, ಸರ್ ನಮ್ಮಲ್ಲಿ ಒಂದು ಕೆರೆ ಉಂಟು ಸರ್, ಮಾಡ್ತೀರಾ ಸರ್ ಅಂತ ಹೇಳಿ. ಎಷ್ಟೋ ಕಡೆ ಪಂಚಾಯತ್ನವರು 50, 10 ಲಕ್ಷ, 20 ಲಕ್ಷ, 50 ಲಕ್ಷ ಕೊಟ್ಟು ಅರ್ಧಲ್ಲಿ ನಿಂತಿದ್ದನ್ನ ನಮ್ಮ ಕಾರ್ಯಕರ್ತರು, ನಮ್ಮ ಕಮಿಟಿಯವರು ಹೋಗಿ 5 ಲಕ್ಷ ರೂಪಾಯಿ ಆ ಮಣ್ಣನ್ನು ಪೂರ ತೆಗೆಸಿ ಒಳ್ಳೆ ಕೆರೆ ಮಾಡಿಕೊಟ್ರು. ಇದು ನಿಜವಾದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ. ಇಲ್ಲಿ ಜನ ಸೇರಿ ಒಟ್ಟು ಸೇರಿ ನಮ್ಮ ಕಾರ್ಯಕರ್ತರೊಟ್ಟಿಗೆ ಆ ಊರಿನ ಜನಗಳು, ಆ ಊರಿನ ಪಂಚಾಯತ್ಗಳು, ಆ ಊರಿನ ಗಣ್ಯರು ಸೇರಿ ಒಟ್ಟು ಸೇರಿ ಯೋಚನೆ ಮಾಡಿ ನನ್ನ ಊರು ಒಳ್ಳೇದಾಗಬೇಕು ಯೋಚನೆ ಮಾಡ್ತಾರ. ಅದೇ ಧರ್ಮಸ್ಥಳ ನಿಜವಾದ ಗ್ರಾಮಾಭಿವೃದ್ಧಿ ಯೋಜನೆ. ಅಂಥ ಕೆಲಸವನ್ನ ಇವತ್ತು ನಿಮ್ಮ ಊರಿನಲ್ಲಿ ಮಾಡೋದಕ್ಕೆ ನಿಮ್ಗೆಲ್ರಿಗೂ ನಾನು ತುಂಬ ಅಭಿನಂದನೆಯನ್ನು ಕೊಡ್ತಾ ಇದ್ದೀನಿ. ನಿಮ್ಮೂರಿನ ಯಾವುದೇ ಕೆಲಸಗಳಿರ್ಬೋದು, ನಿಮ್ಮ ನಿಮ್ಮ ಕೆಲಸಕ್ಕೆ ಬೇಕಾಗಿ ನಮ್ಮ ಕಾರ್ಯಕರ್ತರು ಬಂದದ್ದು. ನಾವು ಬಂದದ್ದು ಕಾರ್ಯಕರ್ತರು ಯಾಕೆ? ನಿಮ್ಮೂರ ಸೇವೆಗೆ ಬೇಕಾಗಿ, ನಿಮ್ಮೂರಿನ ಕೆಲಸಕ್ಕೆ ಬೇಕಾಗಿ. ಬೇರೆ ಯಾವುದೇ ಸಂಘ ಸಂಸ್ಥೆ, ಯಾವುದೇ ಜಾತಿ ಪಕ್ಷದಲ್ಲಿ ಎಲ್ಲ ಪಕ್ಷ ಇದೆ, ರಾಜಕೀಯ ಇದೆ, ಜಾತಿ ರಾಜಕೀಯ. ಅದು ನಮ್ಮಲ್ಲಿ ಯಾವುದೇ ಪಕ್ಷದ ಮತ್ತು ಜಾತಿ, ಯಾವುದೇ ಜಾತಿ ಯಾವುದಿಲ್ಲದೆ ಇರೋದು ಒಂದೇ ಒಂದು ಸಂಸ್ಥೆ ಹೇಳಿದ್ರೆ ಅದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ. ನಮ್ಮಲ್ಲಿ ಯಾವುದಂಥದ್ದಿಲ್ಲ. ಅದಕ್ಕೆ ಬೇಕಾಗಿ ಚೆನ್ನಾಗಿ ಇರಿ, ಒಳ್ಳೆಯ ಮನಸ್ಸಿನಲ್ಲಿ ಸೇರಿಕೊಳ್ಳಿ, ಒಳ್ಳೆಯ ಮನಸ್ಸಿನ ಸಂಘವನ್ನ ಕಟ್ಟಿಕೊಳ್ಳಿ. ಮಾತ್ರವಲ್ಲ, ಈ ಊರಿನ ಕೆರೆಯಲ್ಲಿ ಬಹಳ ದೊಡ್ಡ ಕೆರೆಯನ್ನ ತಾವು ನಿರ್ಮಾಣ ಮಾಡಿದಿರಿ. ಮುಂದಿನ ದಿನದಲ್ಲಿ ಇದರ ಪೂರ್ತಿ ಗಂಗೆ ಭಾಗೀರಥಿ ಪೂರ್ತಿ ತುಂಬಿ ಹರಿಯಲಿ. ಪೂರ್ತಿ ಗಂಗೆ ಹರಿದಾಗ ಎಲ್ಲರೂ ಸೇರಿ, ಮಹಿಳೆಯರು ಸೇರಿ ಗಂಗೆಗೆ ಬಾಗಿನ ಕೊಡುವ ಕಾರ್ಯಕ್ರಮ ಚೆನ್ನಾಗಿ ಸಂಜೆ ಹೊತ್ತು ಎಲ್ಲರೂ ಸೇರಿ ಗಂಗೆಯ ಬಾಗಿನ ಕೊಡಿ.
ಈ ಸಂದರ್ಭದಲ್ಲಿ ತಾಲೂಕು ಯೋಜನಾಧಿಕಾರಿ ಚಂದ್ರಶೇಖರ್, ತೊಳಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ, ಉಪಾಧ್ಯಕ್ಷೆ ರಂಜಿತಾ, ಕೆರೆ ಸಮಿತಿ ಅಧ್ಯಕ್ಷ ಉಮೇಶ್, ಶಂಕರ್, ಮಂಜೇಗೌಡ, ಶೋಭಾ ಗಣೇಶ್, ಭರತ್, ಲತಾ, ಅಜಿತ್, ಸೇವಾ ಪ್ರತಿನಿಧಿ ಶಿವಣ್ಣ, ಪ್ರತಿಭಾ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.